ದಕ್ಷಿಣ ಕನ್ನಡದಲ್ಲಿ ಮತ್ತೊಂದು ಮರ್ಡರ್ ಆಗಿದೆ. ಬಂಟ್ವಾಳದಲ್ಲಿ ರಹೀಂ ಬರ್ಬರವಾಗಿ ಹತ್ಯೆ ಮಾಡಿರುವಂತಹ ಘಟನೆಯಾಗಿದೆ. ನಿನ್ನೆ ಹಾಡ ಹಗಲೇ ನಡೆದಿರುವಂತಹ ಹತ್ಯೆ ಪ್ರಕರಣ ಇದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆಯಲ್ಲಿ ತನಿಖೆಯನ್ನ ನಡೆಸಲಾಗ್ತಾ ಇದೆ, ಮತ್ತೊಂದು ಕಡೆಯಲ್ಲಿ ದಕ್ಷಿಣ ಕನ್ನಡದಲ್ಲಿ ಒಂದು ರೀತಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ಬಂಟ್ವಾಳದಲ್ಲಿ ನಡೆದಿರುವಂತಹ ರಹೀಂ ಬರ್ಬರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ dakshina kannada ಉದ್ವಿಗ್ನ ಪರಿಸ್ಥಿತಿಯಲ್ಲಿದೆ. ಮದನಿ ನಗರದ ಮಸೀದಿಯಲ್ಲಿ ಈಗ ಪಾರ್ಥಿವ ಇಡಲಾಗಿದೆ. ಮಸೀದಿಯ ಮುಂದೆ ಭಾರಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಕೆಲಕಾಲ ಮಸೀದಿಯಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಅಲ್ಲಿ ಮಾಡಿಕೊಳ್ಳಲಾಗಿದೆ. ಕೊಲ್ತಮಜಲು ಗ್ರಾಮಕ್ಕೆ ಮೃತದೇಹವನ್ನ ರವಾನೆ ಮಾಡಲಾಗುತ್ತೆ. ಸೊ ಹಿನ್ನೆಲೆಯಲ್ಲಿ ಮಸೀದಿಯ ಮುಂದೆ ಸಾವಿರಾರು ಜನ ಸೇರ್ಕೊಂಡಿದ್ದಾರೆ. ಕೊಲ್ತಮಜಲು ಗ್ರಾಮವನ್ನ ಮೃತದೇಹ ತಲುಪಲಿದೆ. ಸ್ಥಳೀಯ ಮಸೀದಿಯಲ್ಲಿ ರಹೀಂ ಅಂತಿಮ ಕ್ರಿಯೆ ನಡೆಯುತ್ತೆ. ಕಮಿಷನರ್ ಅನುಪಮ್ ನೇತೃತ್ವದಲ್ಲಿ ಸಾಕಷ್ಟು ಭದ್ರತೆಯನ್ನು ಕೂಡ ಕೈಗೊಳ್ಳಲಾಗಿದೆ. ಬಂಟ್ವಾಳದಲ್ಲಿ ನಡೆದಿರುವಂತಹ ಹತ್ಯೆ ಪ್ರಕರಣ ನಿನ್ನೆ ಮಧ್ಯಾಹ್ನ ಮೂರು ಗಂಟೆಯ ಸುಮಾರಿಗೆ, ಮೂರು ಮೂವತ್ತರ ಸುಮಾರಿಗೆ ನಡೆದಿರುವಂತಹ ಬರ್ಬರ ಹತ್ಯೆ ಇದು.
ಆಗುವವರೆಗೆ ಯಾವುದೇ ರೀತಿಯಾದ.
ಅಬ್ದುಲ್ ರಹೀಂ ಅನ್ನುವಂತಹ ವ್ಯಕ್ತಿ ಈ ಪ್ರಕರಣದಲ್ಲಿ, ಈ ಘಟನೆಯಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ರೆ, ಇನ್ನೋರ್ವ ವ್ಯಕ್ತಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮದನಿ ನಗರ ಮಸೀದಿಯಲ್ಲಿ ಈಗ ಪಾರ್ಥಿವವನ್ನ ಇಡಲಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಅಲ್ಲಿ ಸೇರಿರೋದನ್ನು ಗಮನಿಸಬಹುದು. ಅದಾದ ನಂತರ ಕೊಲ್ತಮಜಲು ಗ್ರಾಮಕ್ಕೆ ಮೃತದೇಹವನ್ನ ರವಾನೆ ಮಾಡಲಾಗುತ್ತೆ. ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಒಂದ್ ಕಡೆಯಲ್ಲಿ ಪೊಲೀಸ್ ತನಿಖೆ ಕೂಡ ಈಗಾಗಲೇ ನಡೆಸಲಾಗ್ತಾ ಇದೆ. ಯಾವ ಕಾರಣಕ್ಕಾಗಿ ನಡೆದಿರುವ ಹತ್ಯೆ ಇದು ಅನ್ನುವಂಥ ಹಿನ್ನೆಲೆಯಲ್ಲಿ ಆರೋಪಿಗಳ ಬಗ್ಗೆ ಇಲ್ಲಿವರೆಗೂ ಯಾವುದೇ ಸುಳಿವು ಸಿಕ್ಕಿಲ್ಲ. ಆರೋಪಿಗಳನ್ನ ಬಂಧನ ಮಾಡುವ ನಿಟ್ಟಿನಲ್ಲೂ ಕೂಡ ಒಂದು ಕಡೆಯಲ್ಲಿ ಪೊಲೀಸರು ತಮ್ಮ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಈ ಹತ್ಯೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ರೋಶಗಳು ವ್ಯಕ್ತ ಆಗ್ತಾ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಸೇರಿರೋದನ್ನ ಗಮನಿಸಬಹುದು. ಮದನಿ ನಗರದ ಮಸೀದಿಯಲ್ಲಿ ಪಾರ್ಥಿವ ಇಡಲಾಗಿದೆ. ಕೆಲಕಾಲ ಮಸೀದಿಯಲ್ಲೇ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತೆ. ಅದಾದ ನಂತರ ಕೊಲ್ತಮಜಲು ಗ್ರಾಮಕ್ಕೆ ರಹೀಂ ನಿವಾಸಕ್ಕೆ ಈ ಒಂದು ಮೃತದೇಹವನ್ನ ರವಾನೆ ಮಾಡಲಾಗುತ್ತೆ.
ಮತ್ತಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭರತ್, ಸಾಕಷ್ಟು ಉದ್ವಿಗ್ನ ಪರಿಸ್ಥಿತಿ ಕೂಡ ಇದೆ, ಒಂದ್ ಕಡೆಯಲ್ಲಿ ತನಿಖೆ ಕೂಡ ನಡೀತಾ ಇರುವಂತದ್ದು. ಸದ್ಯ ಯಾವ ರೀತಿಯಾಗಿರುವಂತಹ ಪರಿಸ್ಥಿತಿ ಅಲ್ಲಿ ಇದೆ, ಏನೇನ್ ಡೆವಲಪ್ಮೆಂಟ್ ಆಗಿದೆ?
ಮಧುಕರ್, ಹೌದು, ಈಗಾಗಲೇ ರೆಹಮಾನ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನೇಕ ರೀತಿಯ ಆಯಾಮಗಳಲ್ಲಿ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಆದರೆ ಪೊಲೀಸರಿಗೆ ತನಿಖೆಯ ಮೊದಲು ಇದ ಈಗ ಒಂದು ಅಂತ್ಯ ಸಂಸ್ಕಾರದ ಪ್ರಕ್ರಿಯೆಯನ್ನು ಮುಗಿಸುವಂತದ್ದು ಬಹಳ ಸವಾಲಾದ ಕೆಲಸ ಕೂಡ ಹೌದು. ಹಾಗಾಗಿ ಕಾನೂನು ಸುವ್ಯವಸ್ಥೆಯನ್ನು ಪಾಲಿಸಬೇಕು. ಎರಡು ಪೊಲೀಸ್ ಠಾಣಾ ವ್ಯಾಪ್ತಿ ಬರುತ್ತೆ, ಮಂಗಳೂರು ಪೊಲೀಸ್ ಕಮಿಷನರೇಟ್ ಮತ್ತು ಎಸ್ ಪಿ ಲಿಮಿಟ್ಗೆ ಬರುವಂತದ್ದು. ಆ ಎಸ್ ಪಿ ಲಿಮಿಟ್ನಲ್ಲಿ ಹತ್ಯೆ ನಡೆದಿದ್ರೆ ಕಮಿಷನರೇಟ್ ವ್ಯಾಪ್ತಿಯಿಂದ ಈಗಾಗಲೇ ಆ ಮೃತದೇಹದ ಅಂತಿಮ ಮೆರವಣಿಗೆ ಹೋಗ್ತಾ ಇದೆ. ಬಹುತೇಕ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಡೀಲನ್ನ ಕ್ರಾಸ್ ಆಗಿ ಅದು ಬಂಟ್ವಾಳವನ್ನ ರೀಚ್ ಆಗ್ಲಿಕ್ಕಿದೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಒಂದು ಗಂಟೆ ಒಳಗಾಗಿ ಅದು ಅವರ ಮಸೀದಿಯನ್ನ ತಲುಪಲಿಕ್ಕಿರುವಂತದ್ದು. ಒಟ್ಟು ಇಲ್ಲಿನ ಪ್ರಕ್ರಿಯೆಗಳೆಲ್ಲ ಮುಗಿದಿದೆ, ಮರಣೋತ್ತರ ಪರೀಕ್ಷೆಗಳಾಗಿದೆ, ಎಲ್ಲವೂ ಕೂಡ ಅಂತ್ಯ ಅಂತಿಮವಾಗಿದೆ. ಆದ್ರೆ ಈಗ ಇರುವಂತದ್ದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳು ಯಾರಿದ್ದಾರೆ ಅವರನ್ನ ಬಂಧನ ಮಾಡುವಂಥದ್ದು. ಸದ್ಯಕ್ಕೆ ಅದರ ಪ್ರಮುಖ ಆರೋಪಿ ಅಂದ್ರೆ ಘಟನೆಗೆ ಸಂಬಂಧಪಟ್ಟಂತೆ ಇಬ್ಬರ ಮೇಲೆ ತಲವಾರ್ ದಾಳಿ ಆಗಿರುವಂತದ್ದು, ಒಂದು ಕಲಂದರ್ ಶಫಿ ಮತ್ತು ಮೃತಪಟ್ಟಂತ ಅಬ್ದುಲ್ ರೆಹಮಾನ್. ಆ ಅಬ್ದುಲ್ ರೆಹಮಾನ್ ಮೃತಪಟ್ಟರೆ ಕಲಂದರ್ ಶಫಿ ಗಾಯಗೊಂಡು ತೀವ್ರ ನಿಗಾ ಘಟಕದಲ್ಲಿ ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅವರನ್ನ ಆಸ್ಪತ್ರೆಗೆ ದಾಖಲಿಸಿದ್ದಂತ ನಿಸಾರ್ ಎನ್ನುವಂತವ್ರು ಕೊಟ್ಟಂತ ದೂರಿನ ಆಧಾರದಲ್ಲಿ ಒಂದು ಎಫ್ I R ಅನ್ನ ದಾಖಲು ಮಾಡಿದ್ದಾರೆ ಪೊಲೀಸರು. ಆ ಎಫ್ I R ನಲ್ಲಿ ಒಂದಷ್ಟು ಜನರ ಹೆಸರುಗಳಿರುವಂತದ್ದು. ಆ ಹೆಸರುಗಳ ಉಲ್ಲೇಖದ ಆಧಾರದ ಮೇಲೆ ಈಗಾಗಲೇ ಮೂರರಿಂದ ನಾಲ್ಕು ಜನರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಅನ್ನುವಂತ ಮಾಹಿತಿ ಇರುವಂತದ್ದು. ಹಾಗಾಗಿ ಆ ಒಂದು ವಶಕ್ಕೆ ಪಡೆದು ಅವರನ್ನ ವಿಚಾರಣೆ ನಡೆಸಲಾಗ್ತಾ ಇದೆ. ಆ ವಿಚಾರಣೆಯಲ್ಲಿ ಅವರು ಯಾರಾದ್ರೂ ಹೆಸರನ್ನ ಬಾಯಿ ಬಿಡ್ತಾರಾ ಮತ್ತು ಯಾವ ಉದ್ದೇಶಕ್ಕಾಗಿ ಕೊಲೆ ಆಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಗಳನ್ನ ಪಡಿತಾ ಇದ್ದಾರೆ. ಹಾಗಾಗಿ ಪೊಲೀಸ್ ಇಲಾಖೆ ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ಆಂಗಲ್ಗಳಲ್ಲಿ ಅದರ ಜೊತೆಗೆ ಆ ಹೆಚ್ಚುವರಿ ಪೊಲೀಸರನ್ನ ಕೂಡ ಈ ತಂಡವನ್ನ ಕೂಡ ನೇಮಕ ಮಾಡಿದೆ. ನಾಲ್ಕರಿಂದ ಐದು ತಂಡಗಳು ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಆ ಕಳೆದ ಬಾರಿ ಕೇವಲ ಒಂದು ಎರಡು ವಾರಗಳ ಹಿಂದೆ ನಡೆದಂತಹ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದ ಬಗ್ಗೆ ಕೂಡ ಅನುಮಾನಗಳಿರುವಂತದ್ದು. ಯಾಕಂದ್ರೆ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣ ನಡೆದ ಬಳಿಕ ಇಲ್ಲಿ ಸಾಕಷ್ಟು ಪ್ರತೀಕಾರದ ಮಾತುಗಳು ಕೇಳಿ ಬರ್ತಾ ಇತ್ತು, ಪ್ರಚೋದನಕಾರಿ ಭಾಷಣಗಳು ಕೇಳಿ ಬರ್ತಾ ಇತ್ತು. ಈಗಾಗಲೇ ಕಾಂಗ್ರೆಸ್ನ ನಾಯಕರು ಮತ್ತು ಎಸ್ ಡಿ ಪಿ ನ ನಾಯಕರುಗಳ ಆರೋಪ ಇರುವಂತದ್ದು ಕೂಡ ಅದೇ. ಯಾಕಂದ್ರೆ ಈ ಪ್ರಚೋದನೆಯ ಕಾರಣಕ್ಕಾಗಿ ಈ ಹತ್ಯೆ ನಡೆದಿರುವಂತದ್ದು, ಈ ಹತ್ಯೆಯ ಹಿಂದೆ ಸಂಘ ಪರಿವಾರದ ಅವರ ಕೈವಾಡ ಇದೆ ಅನ್ನುವಂಥ ಆರೋಪಗಳನ್ನು ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇದರ ಬಗ್ಗೆ ಕೂಡ ಪೊಲೀಸರು ತನಿಖೆಗಳನ್ನ ಮಾಡ್ತಾ ಇದ್ದಾರೆ. ಈ ಹಿಂದೆ ಯಾರೆಲ್ಲ ಪ್ರಚೋದನಕಾರಿ ಭಾಷಣ ಮಾಡಿದಾರೋ ಅವರನ್ನ ವಶಕ್ಕೆ ಪಡೆದು ಅವರ ಹೇಳಿಕೆಗಳನ್ನ ತೆಗೆದುಕೊಳ್ಳುವಂಥದ್ದು, ಅವರಲ್ಲಿ ವಿಚಾರಣೆಯನ್ನ ಮಾಡುವಂಥದ್ದು ಮತ್ತು ಅವರ ಸಂಪರ್ಕದ ಸಂಪರ್ಕಕ್ಕೆ ಸಂಬಂಧಪಟ್ಟಂತೆ ಅವರ ಮೊಬೈಲ್ ನೆಟ್ವರ್ಕ್ ಆಗಿರ್ಬೋದು, ಅವರ ಮೊಬೈಲ್ನಲ್ಲಿರುವಂತಹ ದಾಖಲೆಗಳಾಗಿರ್ಬೋದು, ಎಲ್ಲ ಸಮಗ್ರ ಮಾಹಿತಿಗಳನ್ನು ಪೊಲೀಸ್ ಇಲಾಖೆ ಪಡಿತಾ ಇದೆ. ಒಟ್ಟು ಇಡೀ ಪ್ರಕರಣ ಬಹಳ ಒಂದು ಕುತೂಹಲದ ಜೊತೆಗೆ ಆತಂಕಕ್ಕೂ ಕೂಡ ಕಾರಣ ಆಗಿದೆ. ಯಾಕಂದ್ರೆ ಇದು ಪ್ರತೀಕಾರದ ಹತ್ಯೆ ಅನ್ನುವಂಥ ಆಂಗಲ್ ಒಂದು ಕಡೆ ಆದ್ರೆ, ವೈಯಕ್ತಿಕವಾಗಿ ನಡೆದಂತ ದಾಳಿಯ ಅನ್ನುವಂಥ ಆಂಗಲ್ ಮತ್ತೊಂದು ಕಡೆ. ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರು ಈಗ ತನಿಖೆಯನ್ನ ಮುಂದುವರಿಸಿರುವಂತದ್ದು. ಮಧುಕರ್,
ಭರತ್, ಅಂದ್ರೆ ಇಲ್ಲಿ ಒಂದು ಕಡೆಯಲ್ಲಿ ಪ್ರತಿಕಾರದ ಹತ್ಯೆ ಅನ್ನುವಂಥ ಹಿನ್ನೆಲೆ ಕೂಡ ತನಿಖೆಯನ್ನ ನಡೆಸಲಾಗ್ತಾ ಇತ್ತು ಇರುವಂತದ್ದು. ಅದರ ಜೊತೆಗೆ ನೀವೇ ಈಗಾಗಲೇ ಹೇಳ್ದ ಹಾಗೆ ವೈಯಕ್ತಿಕವಾಗಿ ಏನಾದರೂ ಕಾರಣಗಳಿರಬಹುದಾ ಅನ್ನುವಂಥ ಹಿನ್ನೆಲೆಯಲ್ಲಿ ಕೂಡ ಪೊಲೀಸರು ಸಹಜವಾಗಿ ತನಿಖೆಯನ್ನ ನಡೆಸ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿಗಳು ಇದೆಯಾ? ವೈಯಕ್ತಿಕವಾಗಿ ಕೊಲೆ ಆಗಿರಬಹುದು ಅಂತ ಆದ್ರೆ ಅದಕ್ಕೇನಾದರೂ ಕಾರಣಗಳು ಇರಬಹುದು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿಗಳು ಇದೆಯಾ? ಅಂದ್ರೆ ಕೊಲೆಗೀಡಾಗಿರುವಂತಹ ರಹೀಂನ ಆತನ ಹಿನ್ನೆಲೆ ಬಗ್ಗೆ ಏನಾದರೂ ಮಾಹಿತಿಗಳು ಇದೆಯಾ?
ಮಧುಕರ್, ಈಗಾಗಲೇ ಕೊಲೆಗೀಡಾದ ರಹೀಮ್ನ ಹಿನ್ನೆಲೆ ಬಗ್ಗೆ ಹೇಳ್ತಾ ಹೋದ್ರೆ ಆತ ಒಂದು ಮೂವತ್ತೆರಡು ವರ್ಷದ ಯುವಕ. ಆ ಸ್ಥಳೀಯವಾಗಿ ಎಲ್ಲರ ಜೊತೆಗೆ ಬಹಳ ಒಳ್ಳೆಯ ಒಡನಾಟ ಇತ್ತು, ಯಾರ ಜೊತೆಗೂ ಕೂಡ ವೈಷಮ್ಯಗಳು ಇರಲಿಲ್ಲ ಅನ್ನುವಂಥದ್ದನ್ನ ಸ್ಥಳೀಯರೇ ಹೇಳ್ತಾರೆ. ಇನ್ನು ಆ ಒಂದು ಆ ಪ್ರದೇಶವೂ ಕೂಡ ಹಾಗೆ ಯಾವುದೇ ರೀತಿಯಾದಂಥ ಕೋಮು ಸಂಘರ್ಷಗಳು, ಅಂದ್ರೆ ಸ್ವಲ್ಪ ಕೋಮು ಸೂಕ್ಷ್ಮ ಪ್ರದೇಶ ಆದ್ರೂ ಕೂಡ ಅಲ್ಲಿ ಬಹಳ ಸಂಘರ್ಷ ಯಾವುದೇ ಇಲ್ಲದೆ ಬಹಳ ಸೌಹಾರ್ದತೆಯಿಂದ ಅಲ್ಲಿನ ಆ ಭಾಗದ ಜನ ಬದುಕ್ತಾ ಇದ್ದಾರೆ. ಆ ನೆನ್ ಮೊನ್ನೆಯೂ ಕೂಡ ಅಷ್ಟೇ ಪಿಕಪ್ ವಾಹನದಲ್ಲಿ ಮರಳು ಸಾಗಾಟವನ್ನ ಮಾಡ್ತಾ ಇದ್ದಂತ ರಹಿಮಾನ್ ಏನಿದ್ದಾನೆ, ಆತ ರಾಜೀವಿ ಎಂಬವರ ಮನೆಗೆ ಅವರ ದೊಡ್ಡ ದೊಡ್ಡ ಮರಳ ದೊಡ್ಡ ದೊಡ್ಡ ಕನ್ಸ್ಟ್ರಕ್ಷನ್ ವರ್ಕ್ಗಳಿಗೆ ಆತ ಮರಳನ್ನು ಪೂರೈಕೆ ಮಾಡೋದಲ್ಲ, ಸಣ್ಣ ಸಣ್ಣ ಕನ್ಸ್ಟ್ರಕ್ಷನ್ ವರ್ಕ್ಗಳಿಗೆ ಹೊಳೆಯಿಂದ ಮರಳನ್ನು ತೆಗೆದುಕೊಂಡು ಹೋಗಿ ಪಿಕಪ್ ವಾಹನದಲ್ಲಿ ಅವುಗಳಿಗೆ ಪೂರೈಕೆ ಮಾಡುವಂಥದ್ದು. ಹೆಚ್ಚಾಗಿ ಹಿಂದೂಗಳ ಮನೆಗಳಿಗೆ ಆತ ಮರಳನ್ನು ಪೂರೈಕೆ ಮಾಡ್ತಾ ಇದ್ದ ಅನ್ನುವಂಥ ಮಾಹಿತಿ. ನಿನ್ನೆಯೂ ಕೂಡ ಮಧ್ಯಾಹ್ನ ಸುಮಾರು ಮೂರು ಗಂಟೆ, ಎರಡೂವರೆಯಿಂದ ಮೂರು ಗಂಟೆಯ ಸುಮಾರಿಗೆ ಕುರಿಯಾಲ ಅನ್ನುವಂಥ ಜಾಗದಲ್ಲಿ ರಾಜೀವಿ ಎಂಬುವವರ ಮನೆಗೆ ಆತ ಮರಳನ್ನ ಪೂರೈಕೆ ಮಾಡಲಿಕ್ಕೆ ಹೋಗಿದ್ದ ಅನ್ನುವಂಥ ಮಾಹಿತಿ ಇರುವಂಥದ್ದು. ಆತ ಆ ಡ್ರೈವಿಂಗ್ ಸೀಟ್ನಲ್ಲಿ ಹತ್ಯೆ ಆಗಿರ್ತಕ್ಕಂಥ ಅಬ್ದುಲ್ ರೆಹಮಾನ್ ಕೂತಿದ್ರೆ, ಕಲಂದರ್ ಶಾಫಿ ಆತ ಡ್ರೈವರ್ ಸೀಟ್ನ ಪಕ್ಕದಲ್ಲಿ ಕೂತಿದ್ದ. ಮರಳನ್ನ ಲೋಡ್ ಮಾಡಿಕೊಂಡು ರಾಜೀವಿ ಅವರ ಮನೆಯಲ್ಲಿ ಅನ್ಲೋಡ್ ಮಾಡ್ತಾ ಇದ್ರು. ಅನ್ಲೋಡ್ ಮಾಡ್ತಾ ಇದ್ದ ಸಂದರ್ಭದಲ್ಲೇ ಎರಡು ಬೈಕ್ಗಳಲ್ಲಿ ಬಂದಂತಹ ನಾಲ್ಕು ಜನ, ಅದ್ರ ಜೊತೆಗೆ ಹದಿನೈದು ಜನ ಇದ್ರು ಅನ್ನುವಂಥದ್ದನ್ನು ಈಗ ಪ್ರಾಥಮಿಕ ವರದಿಗಳಲ್ಲಿ ಹೇಳಲಾಗ್ತಾ ಇದೆ. ಯಾಕಂದ್ರೆ ಇದು ಹದಿನೈದು ಜನ ತಂಡದಲ್ಲಿ ಅಲ್ಲಿ ನೇರವಾಗಿ ಅವರು ಅಲ್ಲಿ ಭಾಗಿಯಾಗಿದ್ರ ಅಥವಾ ಬೇರೆ ಜಾಗಗಳಲ್ಲಿ ಅವರು ಹೊಂಚಾಕಿದ್ರ ಅಥವಾ ಬೇರೆ ಏನಾದರೂ ಪ್ಲಾನ್ಗಳಲ್ಲಿ ಅವರು ಭಾಗವಾಗಿ ಭಾಗಿಯಾಗಿ ಭಾಗವಾಗಿದ್ರ ಅನ್ನುವಂಥದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿಗಳು ಸಿಗ್ತಾ ಇಲ್ಲ. ಆದ್ರೆ ಬೇಸಿಕಲಿ ಅವರು ಪರಿಚಯಸ್ಥರೇ ಆಗಿದ್ರು, ಅವರಿಗೆ ಪರಿಚಯ ಇತ್ತು. ಅಂದ್ರೆ ಹತ್ಯೆಯಾದಂತ ಆ ಅಬ್ದುಲ್ ರೆಹಮಾನ್ ಕಲಂದರ್ ಶಫಿಗೆ ತನ್ನ ಮೇಲೆ ತಲವಾರು ದಾಳಿ ಮಾಡಿದ ವ್ಯಕ್ತಿಗಳ ಬಗ್ಗೆ ಬಹಳ ನಿಕಟವಾದಂತ ಸಂಪರ್ಕ ಇತ್ತು, ಅವರ ಪರಿಚಯ ಇತ್ತು ಅನ್ನುವಂಥದ್ದು ಪೊಲೀಸರಿಗೆ ಸಿಕ್ಕಿರುವಂತ ಮಾಹಿತಿ. ಹಾಗಾಗಿ ಪರಿಚಯಸ್ಥರೇ ಆ ಒಂದು ಜಾಗಕ್ಕೆ ಬಂದು ದಾಳಿ ನಡೆಸಿದ್ದಾರೆ, ತಲವಾರಿನಿಂದ ಕೊಚ್ಚಿ ಕೊಲೆಗೈದಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ಸಿಕ್ಕಿರುವಂತ ಪ್ರಾಥಮಿಕ ಮಾಹಿತಿ. ಆ ಎಲ್ಲ ಆಂಗಲ್ಗಳಲ್ಲಿ ಆ ಕಲಂದರ್ ಶಫಿ ಕೊಟ್ಟಂತ ಮಾಹಿತಿಯ ಅನ್ವಯ ಆತ ಆಸ್ಪತ್ರೆಯಲ್ಲಿ ಆಸ್ಪತ್ರೆಗೆ ಸಾಗಿಸುವ ದಾರಿಯ ಮಧ್ಯೆ ಒಂದಷ್ಟು ಜನರ ಹೆಸರುಗಳನ್ನ ಆ ಆಟೋ ರಿಕ್ಷಾದ ಅಲ್ಲಿ ಸಾಗಿಸ್ತಾ ಇದ್ದಂತ ನಿಸ್ಸಾರ್ನ ಬಳಿ ಹೇಳಿದ್ದಾನೆ. ನಿಸ್ಸಾರ ಆ ಒಂದು ಮಾಹಿತಿಗಳನ್ನ ಮಂಗಳೂರು ಬಂಟ್ವಾಳ ಗ್ರಾಮಾಂತರ ಠಾಣೆಯ ಪೊಲೀಸರಿಗೆ ಕೊಟ್ಟಿದ್ದಾರೆ. ಬಂಟ್ವಾಳ ಗ್ರಾಮಾಂತರ ಠಾಣೆಯ ಪೊಲೀಸರು ಹದಿನೈದು ಜನರ ವಿರುದ್ಧ ಎಫ್ಐಆರ್ ದಾಖಲಿಸಿ ಈಗ ತನಿಖೆಯನ್ನ ಮುಂದುವರಿಸಿರುವಂತದ್ದು. ಯಾಕಂದ್ರೆ ಇದರಲ್ಲಿ ಕೋಮು ವೈಷಮ್ಯ ಮತ್ತು ಪ್ರತೀಕಾರದ ದಾಳಿಯ ಆಂಗಲ್ ಒಂದು ಕಡೆಯಾದ್ರೆ, ಈ ಹಿಂದೆ ಏನಾದರೂ ಅವರುಗಳಿಗೆ ಸಂಘರ್ಷಗಳಿತ್ತ, ಏನಾದರೂ ವೈಯಕ್ತಿಕ ದ್ವೇಷಗಳಿತ್ತ ಅನ್ನುವಂಥದ್ರ ಬಗ್ಗೆ ಕೂಡ ಚರ್ಚೆಗಳಾಗ್ತಾ ಇದೆ. ಹಾಗಾಗಿ ಪೊಲೀಸರು ಆ ಆಂಗಲ್ನಲ್ಲೂ ಕೂಡ ತನಿಖೆಯನ್ನ ಮುಂದುವರಿಸಿರುವಂತದ್ದು.
Yes yes thank you Bharat ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.